Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಸ್ನೇಹಿತರೆ, ಇವತ್ತು ನೀವು 33 ಸೆಕೆಂಡ್ಗಳಲ್ಲಿ ಯಾರನ್ನು ಬೇಕಾದರೂ ಕಾಲ್ ಮಾಡೋ ಥರ ಮಾಡ್ಬೋದು, ಮೆಸೇಜ್ ಮಾಡೋ ಥರ ಮಾಡ್ಬೋದು. ಹೇಗೆ ಮೇಡಮ್ ಅಂತೀರಾ? ಹೇಗೆ ಅಂದರೆ, ನೀವು ಕೆಲವರು ಜಗಳ ಆಡಿಕೊಂಡು ದೂರ ಆಗಿರ್ತಾರೆ ಗೊತ್ತಾ, ಲವ್ವರ್ಸ್ಗಳು ಜಗಳ ಆಡಿಕೊಂಡು ಕಿತ್ತಾಡ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ದೂರ ಆಗಿರ್ತಾರಲ್ಲ, ಅಂಥ ವ್ಯಕ್ತಿಗಳು ನಿಮಗೆ ಕಾಲ್ ಮಾಡೋ ಹಾಗೆ ನೀವು ಮಾಡ್ಬೋದು. ನಿಮ್ಮಲ್ಲಿ ಮತ್ತೆ ಪ್ರೀತಿಯ ಸಂಬಂಧ ಹುಟ್ಟೋ ಹಾಗೆ ನೀವು ಮಾಡ್ಬೋದು. ಜೊತೆಗೆ ನೀವು ಯಾವ್ದಾದ್ರು ವ್ಯಕ್ತಿಗೆ ಪಟ್ ಅಂತ ನಿಮ್ಮ ಕಡೆ ತಿರುಗೋ ಹಾಗೆ ಮಾಡಬೇಕು, ಆಯಿತಾ? ಆ ರೀತಿಯಲ್ಲಿ ತಕ್ಷಣದಲ್ಲಿ ಯಾರ್ದಾರು ಗಮನವನ್ನು ನೀವು ಸೆಳಿಬೇಕು ಅಂತಿದ್ರೆ ನೀವು ಇದನ್ನು ಮಾಡ್ಬೋದು. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯನ್ನು ಹೆಚ್ಚಿಸೋಕೆ ನೀವು ಇದನ್ನು ಮಾಡ್ಬೋದು. ಜೊತೆಗೆ ಹೊಸ ವ್ಯಕ್ತಿಗಳನ್ನು ನೀವು ಸಂಪರ್ಕಿಸಬೇಕು ಅಂತಂದರೆ ಆ ವ್ಯಕ್ತಿಗಳು ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ಅವರಾಗವರೇ ಸಂಪರ್ಕ ಮಾಡ್ಕೊಂಡು ಬರಬೇಕು ಅಂತ ಇದ್ದರೂ ನೀವು ಇದನ್ನು ಮಾಡ್ಬೋದು. ಗೊತ್ತಿಲ್ಲದಿರೋ ವ್ಯಕ್ತಿಗಳು ಹೇಗೆ ತಾನೇ ಮಾತಾಡ್ತಾರೆ ನೀವೇ ಹೇಳಿ. ಆದರೆ ನೀವು ಈ ಟೆಕ್ನಿಕನ್ನು ಬಳಸೋದ್ರಿಂದ ಖಂಡಿತ ಆ ವ್ಯಕ್ತಿಗಳು ನಿಮ್ಮ ಹತ್ರ ಮಾತಾಡೋ ಹಾಗೆ ನೀವು ಮಾಡ್ಬೋದು. ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ, ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ. ಖಂಡಿತ ಇದನ್ನು ನೀವು ತುಂಬ ಒಳ್ಳೆಯದಕ್ಕೆ ಯೂಸ್ ಮಾಡಿಕೊಂಡ್ರೆ ನಿಮ್ಮ ಲೈಫಲ್ಲಿ ತುಂಬ ಹೆಲ್ಪ್ ಅಂತೂ ಆಗುತ್ತೆ. ನೀವೇನು ಅಂದ್ಕೊಂಡಿದ್ರೆ ಅದನ್ನು ನೀವು ಸಾಧಿಸ್ಬೋದು, ಸರಿನಾ? 33 ಸೆಕೆಂಡು ತುಂಬಾ ತುಂಬಾ ಇಂಪಾರ್ಟೆಂಟು ಸ್ನೇಹಿತರೆ. ತುಂಬ ಸ್ಪೆಷಲ್ ಆಗಿರೋ ಟೆಕ್ನಿಕನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ, ಖಂಡಿತ ಮಿಸ್ ಮಾಡ್ಕೋಬೇಡಿ, ವಿಡಿಯೋ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ಟೆಕ್ನಿಕನ್ನು ಯಾವ ದಿನ ಮಾಡಬೇಕು? ಈ ಟೆಕ್ನಿಕನ್ನು ಸೋಮವಾರ, ಶುಕ್ರವಾರ, ಹುಣ್ಣಿಮೆಯ ದಿನ, ಗುರುವಾರದ ದಿನ ಮಾಡಬೇಕು, ಸರಿನಾ? ಇಷ್ಟು ದಿನಗಳಲ್ಲಿ ನೀವು ಮಾಡ್ಬೋದು. ಜೊತೆಗೆ ಇದನ್ನು ನೀವು ಯಾವ ಟೈಮಲ್ಲಿ ಮಾಡಬೇಕು? ಇದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಬೆಳಗ್ಗೆ 5:30ರಿಂದ 7:30 ಒಳಗೂ ನೀವು ಇದನ್ನು ಮಾಡ್ಬೋದು. ರಾತ್ರಿ 9 ಗಂಟೆಯಿಂದ 11 ಗಂಟೆವರೆಗೂ ನೀವು ಇದನ್ನು ಮಾಡ್ಬೋದು. ಜಾಸ್ತಿ ಪವರ್ ಬೇಕು ಅಂತಿದ್ರೆ 11:30ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ನೀವು ಮಾಡ್ಬೋದು, ಸರಿನಾ? ಸ್ನೇಹಿತರೆ, ತುಂಬಾ ಪವರ್ಫುಲ್ ಆಗಿರುತ್ತೆ ಆ ಟೈಮಲ್ಲಿ ಮಾಡೋದ್ರಿಂದ. ಇದಕ್ಕೆ ಏನೇನು ಬೇಕು? ಇದಕ್ಕೆ ನಿಮ್ಮ ಫೋನ್ ಬೇಕು, ಸರಿನಾ? ಫೋನ್ ಬಿಟ್ಟು ಎಲ್ಲನೂ ಮಾಡಿ ಅಂತ ಹೇಳ್ತಾ ಇದ್ದೆ ಇಷ್ಟು ದಿನ, ಆದರೆ ಈ ಟೆಕ್ನಿಕ್ಗೆ ನಿಮಗೆ ಫೋನ್ ಬೇಕೇ ಬೇಕು. ಆದರೆ ಫೋನನ್ನು ಸೈಲೆಂಟಲ್ಲಿ ಇಟ್ಕೋಬೇಕು, ಸರಿನಾ? ಫೋನನ್ನು ಪದೇ ಪದೇ ನೋಡಬೇಡಿ, ನಾನು ಹೇಗೆ ಹೇಳ್ತೀನಿ ಹಾಗೆ ಫಾಲೋ ಮಾಡಬೇಕು. ಫೋನ್ ಬೇಕು, ಜೊತೆಗೆ ಫೋಟೋ ಬೇಕು. ಫೋಟೋ ಇಲ್ವಾ, ಅವರ ಹೆಸರು ಬರೆದಿಟ್ಟಿರೋ ಪೇಪರ್ ಇಲ್ವಾ, ನಿಮ್ಮ ಕಲ್ಪನೆಯಲ್ಲಿ ಅವರನ್ನು ನೆನೆಸ್ಕೊಳ್ಳೋದು. ಇಷ್ಟು ಜೊತೆಗೆ ಶಾಂತವಾಗಿರುವಂಥ ಜಾಗ ಬೇಕು, ಸರಿನಾ? ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ನೀವೇನು ಮಾಡಬೇಕು, ಅಲ್ಲಿ ಇಡೀ ದಿನದಲ್ಲಿ ಯಾವಾಗಲಾದ್ರು ಸ್ನಾನ ಮಾಡಿರ್ತೀರ, ಮನಸ್ಸು ಶುದ್ಧವಾಗಿರಬೇಕು. ನೀವೇನು ಮಾಡ್ತೀರಾ, ಶುದ್ಧವಾಗಿರೋ ಜಾಗದಲ್ಲಿ ಹೋಗಿ ಕೂತ್ಕೊಳ್ಳಿ, ತಾಳ್ಮೆಯಿಂದ ಕೂತ್ಕೊಳ್ಳಿ, ಸರಿನಾ? ನೀವು ಮೊದಲನೇದಾಗಿ ಅವರ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ, ಅವರ ಫೋಟೋ ನೋಡಿ 2 ನಿಮಿಷ ತಾಳ್ಮೆಯಿಂದ ಕಣ್ಮುಚ್ಕೊಂಡು ಅವರನ್ನೇ ನೆನೆಸ್ಕೊಂಡು ಕೂತ್ಕೊಳ್ಳಿ, ಸರಿನಾ? ಆಮೇಲೆ ಏನು ಮಾಡಬೇಕು, 33 ಸೆಕೆಂಡ್ಗಳ ಕಾಲ ಆ ವ್ಯಕ್ತಿ ನಿಮಗೆ ಕಾಲ್ ಮಾಡ್ತಾ ಇದ್ದಾರೆ ಅಂತ ನೀವು ಕಲ್ಪನೆ ಮಾಡ್ಕೋಬೇಕಾಗತ್ತೆ, ಸರಿನಾ? 33 ಸೆಕೆಂಡ್ಗಳ ಕಾಲ, ಸರಿನಾ? ಫೋನಲ್ಲಿ ಟೈಮಿಂಗ್ಸ್ ಹಾಕೊಳ್ಳಿ. 33 ಸೆಕೆಂಡ್ಗಳ ತನಕನೂ ಅವರು ನಿಮಗೆ ಕಾಲ್ ಮಾಡಿದ್ದಾರೆ, ಮಾತಾಡ್ತಾ ಇದ್ದಾರೆ ಅಂತ ನೀವು ಕಲ್ಪನೆ ಮಾಡ್ಕೋಬೇಕು. ಆಮೇಲೆ ನಾನು ಹೇಳ್ಕೊಡುವಂಥ ಮಂತ್ರವನ್ನು ನೀವು ಹೇಳಬೇಕು. ಅಂತ ಮಂತ್ರವನ್ನು ನೀವು ಆ 33 ಸೆಕೆಂಡ್ಗಳಲ್ಲಿ ನೀವು ಕಲ್ಪನೆ ಮಾಡ್ಕೊತೀರ ಅಲ್ವಾ, ಕಲ್ಪನೆ ಮಾಡಿಕೊಂಡು ಅದೇ ಟೈಮಲ್ಲಿ ನೀವು ಮಿನಿಮಮ್ 11 ಸಲ ಆ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಪಟ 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 ಅಂತ ಒಂದ್ಸಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಬಿಡಿ. ಹೇಳಿ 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 ಪ್ರಾಕ್ಟೀಸ್ ಮಾಡಿಬಿಡಿ. ಟೈಮಿಂಗ್ಸ್ ಹಾಕ್ಕೊಳ್ಳಿ, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಅವ್ರು ನಿಮಗೆ ಫೋನ್ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಆ ಮಂತ್ರವನ್ನು 11 ಸಲ ನೀವು ಹೇಳಬೇಕಾಗತ್ತೆ. ಆ ಮಂತ್ರ ಹೇಗಿದೆ ಸ್ನೇಹಿತರೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಕ್ಲೀಂ ಕ್ರೀಂ ಅಮುಕ ಮಮ ವಾಣಿ ಸಂಕಲ್ಪಂ ಸ್ವಾಹ. ಸ್ನೇಹಿತರೆ, ಅಮುಕ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನ ಸೇರಿಸ್ಕೊಳ್ಳಿ, ಸರಿನಾ? ಅಮುಕ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನ ಸೇರಿಸ್ಕೊಂಡು ನೀವು ಈ ಮಂತ್ರವನ್ನು 11 ಸಲ ಹೇಳಬೇಕಾಗತ್ತೆ. 33 ಸೆಕೆಂಡ್ಗಳಲ್ಲಿ 11 ಸಲ ನೀವು ಹೇಳಬೇಕಾಗತ್ತೆ, ಸರಿನಾ? ಕೌಂಟ್ ಮಾಡ್ಕೊಳ್ಳಿ, ಟೆನ್ಷನ್ ಮಾಡ್ಕೋಬೇಡಿ, ಸರಿನಾ? ಟೆನ್ಷನ್ ಮಾಡಿಕೊಂಡು ಏರುಪೇರು ಮಾಡಿಕೊಂಡು ಮೈಂಡ್ ಮಾತ್ರ ಆ ಕಡೆ ಈ ಕಡೆ ಹೋಗೋಕ್ಕೆ ಬಿಡಬೇಡಿ. ಕಾನ್ಫಿಡೆಂಟ್ ಆಗಿರಿ, ಕಲ್ಪನೆ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕಲ್ಪನೆ ಇರಬೇಕು. ಕಲ್ಪನೆ ಮಾಡಿಕೊಂಡು 11 ಸಲ ನೀವು ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಆಮೇಲೆ ಏನು ಮಾಡಬೇಕು, ಈ 33 ಸೆಕೆಂಡ್ ಅವರನ್ನು ನೆನೆಸ್ಕೊಳ್ಬೇಕು ಅಲ್ವಾ? ನೆನೆಸ್ಕೊಂಡು ನೀವು ಕಲ್ಪನೆ ಮಾಡ್ಕೊತಾ ಇರ್ತೀರಲ್ಲ, ಅವ್ರು ಫೋನ್ ಮಾಡ್ತಾ ಇದ್ದಾರೆ ನಿಮಗೆ ಅಂತ, ಅವ್ರು ನಿಮಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ನೀವು 33 ಸೆಕೆಂಡು ನೆನೆಸ್ಕೊಂಡು 11 ಸಲ ಆ 33 ಸೆಕೆಂಡ್ಗಳಲ್ಲಿ 11 ಸಲ ನೀವು ಒಂದೇ ಉಸಿರಲ್ಲಿ ಪಟ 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 ಅಂತ ಹೇಳಬೇಕು ಈ ಮಂತ್ರವನ್ನು, ಸರಿನಾ? ನೆನ್ಪಿಟ್ಕೊಳ್ಳಿ, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ ಆಯಿತಾ? ಪಟ ಪಟ ಅಂತ ಹೇಳೋಕ್ಕೆ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಹೇಳಿ ಆಯಿತಾ? ಕಲ್ಪನೆ ಕರೆಕ್ಟಾಗಿರಲಿ, ನಂಬಿಕೆ ಇರಲಿ, ಹೇಳಿ, ಸರಿನಾ? ಆಮೇಲೆ ಏನು ಮಾಡಬೇಕು, ಈ ಸಲ ಮಂತ್ರ ಹೇಳಬೇಕಾದ್ರೆ, ಈಗ 11 ಸಲ ಹೇಳ್ತಿದ್ದೀರಲ್ವಾ, 11 ಸಲ ಹೇಳಬೇಕಾದ್ರೆ ಪ್ರತಿ ಸಲ ನೀವು ಆ ವ್ಯಕ್ತಿಯ ಹೆಸರನ್ನ ಹೇಳಬೇಕು. ಆ ವ್ಯಕ್ತಿಯ ಹೆಸರನ್ನ ಹೇಳಿಬಿಟ್ಟು ನೀನು ಈಗಲೇ ನನಗೆ ಕಾಲ್ ಮಾಡಬೇಕು, ನೀನು ಈಗಲೇ ನನಗೆ ಕಾಲ್ ಮಾಡಬೇಕು, ನನಗೆ ಕಾಲ್ ಮಾಡು, ಮೆಸೇಜ್ ಮಾಡು ಅಂತ ನೀವು ಆ ವ್ಯಕ್ತಿಗೆ ಸಂದೇಶವನ್ನು ಕಳಿಸ್ತಾ ಇರಬೇಕು. ಹೇಗೆ? ಮಾತಿನಲ್ಲಿ, ನಿಮ್ಮ ಕಲ್ಪನೆಯಲ್ಲಿ, ನಿಮ್ಮ ಧ್ವನಿಯಲ್ಲಿ, ನಿಮ್ಮ ಮನಸ್ಸಿನಿಂದ ಅವ್ರಿಗೆ ಸಂದೇಶವನ್ನು ಕಳಿಸ್ತಾ ಇರ್ತೀರಾ, ಸರಿನಾ? ಈ ರೀತಿಯಲ್ಲಿ ಮಾಡಿ 11 ಸಲ ಮಂತ್ರ ಹೇಳಬೇಕು. ಹೇಳ್ತಾ ಹೇಳ್ತಾ ಮೊದಲನೇ ಸಲ ಮಂತ್ರ ಹೇಳೋಕ್ಕೆ ಶುರು ಮಾಡ್ತಿರಲ್ಲ, ಒಂದು ಮಂತ್ರ ಆಗ್ತಿದ್ದಂಗೆ ನೀವು ಆ ವ್ಯಕ್ತಿಯ ಹೆಸರಲ್ಲಿ ಆ ವ್ಯಕ್ತಿಯ ಹೆಸರನ್ನ ಹೇಳ್ಕೊಂಡು ನೀನು ನನಗೆ ಕಾಲ್ ಮಾಡು, ನೀನು ನನಗೆ ಕಾಲ್ ಮಾಡು ಅಂತ ಹೇಳ್ಕೋಬೇಕು. ಮತ್ತೆ 11 ಸಲ ಹೇಳ್ಕೊಂಡು ಹೋಗ್ಬೇಕು, ಅರ್ಥ ಆಯ್ತಾ?
ಆ ಮಧ್ಯ ಮಧ್ಯದಲ್ಲಿ ಈ ಹೆಸರನ್ನ ಸೇರಿಸ್ಕೊಂಡು ನಿಮ್ಮ ಉದ್ದೇಶವನ್ನು ನೀವು ಹೇಳ್ತಾ ಇರಬೇಕು. ನೀವು ಮಂತ್ರ ಹೇಳಿದ್ಮೇಲೆ ಏನು ಮಾಡಬೇಕು? ಮಂತ್ರ ಹೇಳಿದ್ಮೇಲೆ ಫೋನನ್ನು ಕೈಯಲ್ಲಿ ಹಿಡ್ಕೊಂಡು ಫೋನ್ನೇ ನೋಡಿ, 33 ಸೆಕೆಂಡು ಫೋನನ್ನು ನೋಡಿ. ನೀವು ಫೋನ್ನ ನೋಡಿಕೊಂಡು ಆ ವ್ಯಕ್ತಿ ಅವರು ನಿಮಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ನೀವು ಕಲ್ಪನೆ ಮಾಡಿಕೊಂಡು ಫೋನನ್ನೇ ನೋಡಿ, ಆಯಿತಾ? ನೀವು ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ, ನೆಗೆಟಿವ್ ಆಗಿ ತಗೊಳ್ಬೇಡಿ, ಆಯಿತಾ? ಅವ್ರು ಫೋನ್ ಮಾಡೇ ಮಾಡ್ತಾರೆ ಅನ್ನೋ ಕಾನ್ಫಿಡೆಂಟಲ್ಲಿ ನೀವು 33 ಸೆಕೆಂಡು ಆ ಫೋನನ್ನು ನೋಡಬೇಕಾಗತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಶಾಂತವಾಗಿ ನಿರಾಳವಾಗಿ ಕೂತ್ಕೊಳ್ಳಿ, ಸರಿನಾ? ಕೂತ್ಕೊಳ್ಳಿ ಅಷ್ಟೇ. ಇಷ್ಟನ್ನು ನೀವು ಮಾಡಬೇಕಾದ್ರೆ ಖಂಡಿತ ಇದನ್ನು 1ರಿಂದ 3 ದಿನ ಮಾಡಿ, ಆಯಿತಾ? ತಕ್ಷಣದಲ್ಲಿ ನೀವು ಕಾನ್ಫಿಡೆಂಟಾಗಿ 100% ನಂಬಿಕೆ ಇಟ್ಟು ನೀವು ಮಾಡಿದ್ರೆ ತಕ್ಷಣದಲ್ಲಿ ಆ ವ್ಯಕ್ತಿ ಕಾಲ್ ಮಾಡೇ ಮಾಡ್ತಾರೆ. ಕಾಲು, ಮೆಸೇಜು ಏನಾದರೂ ಸರಿ ಅವ್ರು ಮಾಡೇ ಮಾಡ್ತಾರೆ. ನಿಮಗೆ ನಂಬಿಕೆ ಏನಾದರೂ ಕಡಿಮೆ ಆಯಿತು ಅಂತಂದರೆ ಅಲ್ಲಿ ರಿಸಲ್ಟ್ ಬರೋಕ್ಕೆ ಚಾನ್ಸ್ ಇಲ್ಲ ಸ್ನೇಹಿತರೆ. ನಾನು ಈಗಲೇ ಹೇಳ್ತಾ ಇದ್ದೀನಿ, ನಂಬಿಕೆ ತುಂಬ ಮುಖ್ಯ, ವಿಜುವಲೈಸೇಷನು ಮುಖ್ಯ. ಕರೆಕ್ಟಾಗಿ ಮಂತ್ರ ಪಠಣೆ ಮಾಡಿಬಿಟ್ಟು ನೀವು ಈ ಕೋರಿಕೆಯನ್ನು ಕೇಳಿಕೊಂಡು ನೀವು ಮಾಡಬೇಕಾಗತ್ತೆ. ಇಮಿಡಿಯೇಟಾಗಿ ಆ ವ್ಯಕ್ತಿ ನಿಮಗೆ ಕಾಲ್ ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ ಮೊದಲನೇ ಸಲ ನಿಮಗೆ ರಿಸಲ್ಟ್ ಬರಲಿಲ್ವಾ, 3 ದಿನ ಕರೆಕ್ಟಾಗಿ ಮಾಡಿ, ಆಯಿತಾ? 3 ದಿನ ಮಾಡಿ ಮತ್ತೆ ನಿಲ್ಲಿಸಿ, ಆಯಿತಾ? 3 ದಿನದಲ್ಲೂ ರಿಸಲ್ಟ್ ಬರುತ್ತಾ ಬರಲ್ವಾ ನೋಡ್ಕೊಳ್ಳಿ, ಆಯಿತಾ? ಕನ್ಫ್ಯೂಷನ್ ಬೇಡ, ಮತ್ತು ನೆಗೆಟಿವ್ ಥಿಂಕಿಂಗ್ ಬೇಡ, ಆಯಿತಾ? 3 ದಿನದಲ್ಲಿ ಬೈ ಚಾನ್ಸ್ ಬರಲಿಲ್ಲ ಅಂದರೆ ನಿಮಗೆ ನೀವು ನೆಗೆಟಿವ್ ಆಗಿ ತಿಳ್ಕೊಂಡಿರ್ತೀರಾ, ಇಲ್ಲ ನಿಮ್ಮ ಮೈಂಡಲ್ಲಿ ಬೇರೆ ಏನಾದ್ರು ಯೋಚನೆಗಳು ಬಂದಿರುತ್ತೆ ಅನ್ನೋ ಅರ್ಥ, ಆಯಿತಾ? ನೀವು ಕಾನ್ಫಿಡೆಂಟಾಗಿ ಮಾಡಿಲ್ಲ ಅನ್ನೋದು ಅರ್ಥ. ಆ ಟೈಮಲ್ಲಿ ಏನು ಮಾಡಬೇಕು? ಪೌರ್ಣಮಿ ಟೈಮಲ್ಲಿ, ಶುಕ್ರವಾರದ ಟೈಮಲ್ಲಿ ನೀವು ಇದನ್ನು ಮತ್ತೆ ಶುರು ಮಾಡ್ಬೋದು, ಆಯಿತಾ? ಮತ್ತೆ 3 ದಿನ ಮಾಡಿ, ಆಯಿತಾ? ನಂಬಿಕೆ ಇಟ್ಟು ಮಾಡಿ, ಒಂದು ಸಲ ಇಲ್ದಿದ್ರು ಇನ್ನೊಂದು ಸತಿ ರಿಸಲ್ಟ್ ಬಂದೇ ಬರುತ್ತೆ, ಆಯಿತಾ? 100% ನಂಬಿಕೆ ಇಟ್ಟು ಮಾಡಿ, ಸರಿನಾ ಸ್ನೇಹಿತರೆ? ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ನಂಬ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಏನಾದರೂ ಸಮಸ್ಯೆ ಇತ್ತಾ ಖಂಡಿತ ನನಗೆ ವಾಟ್ಸಪ್ಗೆ, Instagram ಗೆ DM ಮಾಡಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಇದೇ ಥರದ spirituality manifestation ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.